ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಲವು ಸಮಾಜಮುಖಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಜನರ ಮನಸ್ಸಿನಲ್ಲಿ ಉಳಿದಿದ್ದಾರೆ ಅಂತ ಬಿಜೆಪಿ ಮುಖಂಡ ನಾಗರಾಜ್ ಚಬ್ಬಿ ಅವರು ಹೇಳಿದರು. ಪಟ್ಟಣದ 12 ಮಠದಲ್ಲಿ ನಡೆದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಪ್ರಸ್ತಾವನೆ ಮೇರೆಗೆ ಉಚಿತ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಬಿಜೆಪಿ ಮುಖಂಡ ಶಶಿಧರ್ ನಿಂಬಣ್ಣವರು ಮಾತನಾಡಿದರು. ಉಚಿತ ಹೊಲಿಗೆ ಯಂತ್ರ ನೀಡ್ತಾ ಇರುವುದರಿಂದ ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಗಲಿದೆ ಅಂತ ಹೇಳಿದರು. 12 ಮಠದ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ರು. ಅಶ್ವಿನಿ ನಾಯಕ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಲಘಟಗಿ ಹಾಗೂ ತಬಕದ ಹೊನ್ನಳ್ಳಿಯ ತರಬೇತಿ ಕೇಂದ್ರದಲ್ಲಿ ಹೊಲಿಗೆ ತರಬೇತಿ ಪಡೆದ ಮಹಿಳೆಯರಿಗೆ ಸಾಂಕೇತಿಕವಾಗಿ ಹೊಲಿಗೆ ಯಂತ್ರ ವಿತರಿಸಲಾಯಿತು. ಬಿಜೆಪಿ ಮುಖಂಡರಾದ ಸಿಬಿ ಹೊನ್ನಳ್ಳಿ, ನಿಂಗಪ್ಪ ಸುತಗಟ್ಟಿ, ವಿಜಯಲಕ್ಷ್ಮಿ ಆಡಿನವರ್, ಗಂಗಪ್ಪ ಗೌಳಿ, ಬಸವರಾಜ ಹೊನ್ನಳ್ಳಿ, ಶಿವಲಿಂಗಪ್ಪ ಯಲಿವಾಳ್, ರಾಕೇಶ್ ಮೊಗಣ್ಣವರ್, ಪರಶುರಾಮ ಹುಲಿಕೊಂಡ, ಗುಡುಖಾನ್ ಮಿಠಾಯಿಗಾರ್, ಎ ಸಚಿನ್, ಶಂಕರವ್ವ ಹಿರೇಮಠ, ಅಪರ್ಣಾ, ಅನಿತಾ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪಾದ್, MAHAYUDDHA NEWS, ಧಾರವಾಡ.
ಅನಿವಾರ್ಯ ಇಲ್ಲ. ಯಾಕಂದ್ರೆ ನಾನು ಕಂಡಂತ ರಾಜಕಾರಣಗಳಲ್ಲಿ ರಾಜಕಾರಣನೇ ಮಾಡಲಾರಂತ ಒಬ್ಬ ವ್ಯಕ್ತಿ ಅಂದ್ರೆ ನಾಗರಾಜ. ಎಲ್ಲರೂ ರಾಜಕಾರಣ ಮಾಡ್ತಾರೆ, ಆದ್ರೆ ಅವ್ರು ರಾಜಕೀಯವಾಗಿದ್ರು ಕೂಡ ರಾಜಕಾರಣ ಮಾಡಲ್ಲ. ರಾಜಕಾರಣ ಅಂತ ಅರ್ಥ ಆಗ್ಬೇಕು ನಿಮಗೆ. ರಾಜಕಾರಣ ಅಂತ ಅರ್ಥ ಆಗ್ಬೇಕು. ರಾಜಕೀಯ ಬೇರೆ, ರಾಜಕಾರಣ ಬೇರೆ. ರಾಜಕೀಯ ಮಾಡ್ತಾರೆ, ಆದ್ರೆ ರಾಜಕಾರಣ ಮಾಡೋದು, ರಾಜಕಾರಣ ಮಾಡೋದು ಇದರ ಅರ್ಥ ಅವರಿವರ ನಡುವೆ ಕಂದಕಗಳನ್ನು ಉಂಟು ಮಾಡೋದು. ತಮಗೇನ್ ತಿಳಿದಿದ್ದು ಬರ್ತಾರೆ, ಹೋಗ್ತಾರೆ. ಅಷ್ಟು ಸಿಂಪಲ್ ವ್ಯಕ್ತಿತ್ವ. ಅವ್ರು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಬೇಕಾದಷ್ಟು ಗ್ರಾಮ ಪಂಚಾಯತ್ ಒಬ್ಬ ಸಾಮಾನ್ಯ ಸದಸ್ಯರು ನೋಡ್ರಿ, ಅವ್ ಯಾವ ನಮೂನಿ ಉರಿತಾನ ಮೆರಿತಾನ ಅಂತ ನಿಮ್ಗೆ ಗೊತ್ತಿದೆ. ಎಲ್ಲ ಇದ್ದು ಕೂಡ ಅವ್ರು ಇಷ್ಟು ಸಿಂಪಲ್ ಇರೋ ಕಾರಣ ಅಂದ್ರೆ ಅದು ಹೃದಯ ವೈಶಾಲ್ಯತೆ ಅಂತ ಹೇಳ್ತಾರೆ. ಮನಸ್ಸು ದೊಡ್ಡದಿರ್ತದೆ. ಅಂತ ಉದಾತ್ತ ಗುಣವನ್ನು ಇಟ್ಕೊಂಡು ರಾಜಕೀಯದೊಳಗೆ ಬಹಳಷ್ಟು ಜನ ಬಂದಾಗ ಮಾತ್ರ ನಾವು ದೇಶಕ್ಕೆ ಒಳ್ಳೆಯದನ್ನು ಕಾಣಕ್ಕೆ ಸಾಧ್ಯ. ಕೇವಲ ಮೋದಿ ಒಬ್ಬರಿಂದ ನಾವು ದೇಶವನ್ನು ಸುಧಾರಣೆ ಮಾಡೋಕ್ಕಾಗಲ್ಲ. ಆ ಮೋದಿ ಜೊತೆ ಸಾಥ್ ಕೊಡ್ತಕ್ಕಂಥ ಎಲ್ಲಾ ಜನ ಅದಾರಲ್ಲ, ಇವರೆಲ್ಲರೂ ಉದಾತ್ತರಾದಾಗ ಒಂದು ಸಮೃದ್ಧವಾದ ಭಾರತವನ್ನು ನಾವು ಕಟ್ಟಲಿಕ್ಕಾಗತ್ತೆ. ಅವಾಗ ವಿಶ್ವಗುರು ಭಾರತ ಆಗ್ಲಿಕ್ಕೆ ಸಾಧ್ಯ. ಅದು ಕಾಣ್ತಾ ಇದ್ದೀವಿ, ಎಲ್ಲರಿಗೂ ಇದೆ. ಮೊನ್ನೆ ತಾನೇ
ಇಂಥ ಯೋಜನೆಗಳನ್ನು ಕೊಡೋದು ಭಾರತೀಯ ಜನತಾ ಪಕ್ಷ ಒಂದೇ. ಅದು ನಮ್ಮ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರಷ್ಟೇ.
ಇದು ಯಾವ ಇಲ್ಲಿ ರಾಜ್ಯ ಮಂತ್ರಿಗಳಾಗ್ಲಿ, ಇಲ್ಲಿ ಯಾರೇ ಇತರೆ ರಾಜಕಾರಣಿಗಳಾಗ್ಲಿ, ಯಾರು ಮಾಡುವಂತ ಕೆಲಸ ಎಲ್ಲ ನೀವಾಗಲಿ. ನಿಮಗೆ ಬಸ್ನಾಗ ಬಿಡ್ತಾರೋ, ನಾ ರೊಕ್ಕ ಹಾಕ್ತಾರೋ, ಅವು ಖರ್ಚಾಗಿ ಹೋಗ್ತಾವ, ಸರ್ಕಾರ ಬಿದ್ದು ಹೋಗಿ ಮುಗಿದು ಹೋಗ್ತದೆ. ಅದಕ್ಕೆ ತಮ್ಮ ಗಮನದಲ್ಲಿ ಇಟ್ಕೊರಿ, ನರೇಂದ್ರ ಮೋದಿ ಅಂತ ಧೀಮಂತ ನಾಯಕನ ನೇತೃತ್ವದಲ್ಲಿ ನಮ್ಮ ದೇಶ ಮುನ್ನಡೆಯಾಗ್ತದೆ. ಅದ್ರ ಜೊತೆಗೆ ನಮ್ಮ ಸಂಸದರು ಅವ್ರ ಬಗಲಾಗಿ ನಿಂತ್ಕೊಂಡು ನಮ್ಮ ಧಾರವಾಡ ಜಿಲ್ಲೆಗೆ ಸಾಕಷ್ಟು ಅನುದಾನಗಳನ್ನು ತಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರ. ಪ್ರಹ್ಲಾದ್ ಜೋಶಿ ಅವರನ್ನ ಇನ್ನೊಮ್ಮೆ ಆರಿಸಿ ತರೋಕೆ ತಾವೆಲ್ಲ ತಾಯಂದ್ರು ಆಶೀರ್ವಾದ ಮಾಡಬೇಕು. ಇಂಥ ಯೋಜನೆಗಳು ಇನ್ನೂ ನಿಮಗೆ ಹಲವಾರು ಯೋಜನೆಗಳು ಮುಂದಿನ ದಿನಗಳಲ್ಲಿ ತಮಗೆ ಬಂದು ತಲುಪ್ತಾವ ಅನ್ನೋ ಗ್ಯಾರಂಟಿಯೊಂದಿಗೆ ಅವರನ್ನು ಆಶೀರ್ವದಿಸಿ ಅಂತ ಕೇಳಿಕೊಂಡು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾಡೋರಿಗೆ ಬೆಳೆಸಲಿ. ಇವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಒಬ್ಬ ಒಳ್ಳೆಯ ರಾಜಕಾರಣಿ. ಅವರು ನಮ್ಮ ಪಕ್ಷದವರು, ನಮ್ಮ ಹಿರಿಯರಂತ ನಾನು ಹೇಳಕತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ಮಾನವೀಯತೆ ಉಳ್ಳ ಒಬ್ಬ ಮಹಾನ್ ನಾಯಕ. ಯಾಕಂದ್ರೆ ಸ್ವಲ್ಪ ದಿವಸದಲ್ಲಿ ನಾನು ಅವ್ರನ್ನ ಕಂಡೀನಿ. ಅವರು ಬಹಳ ಹತ್ತಿರದಿಂದ ನಾನು ನೋಡೀನಿ, ಅವ್ರ ಕುಟುಂಬದವ್ರನ್ನ ನೋಡೀನಿ. ನಮ್ಮ ಮನ್ಯಾಗ ಯಾಕಂದ್ರೆ ನಾನು ಇವತ್ತು ಮಹಿಳೆಯರ ಮೀಸಲಾತಿ ಬರಾಕತ್ತೆ. ನಮ್ಮ ಅಣ್ಣವ್ರು ಹೇಳಿದ್ರು, ಮಹಿಳೆಯರ ಮೀಸಲಾತಿ ಬಂದ್ರೆ ಇಲ್ಲಿರುವಂತ ಅನೇಕ ಯುವತಿಯರು ನೀವು ಸಹಿತ ಮುಂದೆ MLA ಆಗ್ಬೋದು. ಈ ಕ್ಷೇತ್ರದಿಂದ ಇದೇ ರಿಸರ್ವೇಶನ್ ಹಾಕೊಂತಂದ್ರೆ ಕಲಘಟಗಿಯಿಂದ ಸಹಿತ ನೀವು MLA ಆಗುವಂತ ಅವಕಾಶ ಮುಂದಿನ ದಿನಗಳಲ್ಲಿ ನಿಮ್ಗೆ ಐತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಅದ್ರ ಜೊತೆಗೆ ಅದನ್ನ ಆ ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ, ನಾನು ಜೋಶಿ ಅವರ ಮನಸ್ಸು ನೋಡೋಣ, ನಾವು ನಮ್ಮ ಹಳೆಯಾಗ ಮಾಡ್ಬೇಕು, ನಮ್ಮ ಮಕ್ಕಳು ಮಾಡ್ಬೇಕು MLA, ನಮ್ಮ ಮನೆಯವ್ರಿಗೆ ನಾನು ಏನಾದ್ರು ಅಧಿಕಾರ ಕೊಡಿಸ್ಬೇಕು, ನಾನು ನೂರಾರು ಕೋಟಿ ದುಡ್ಡು ಮಾಡ್ಬೇಕು, ಸಾವಿರಾರು ಕೋಟಿ ದುಡ್ಡು ಮಾಡ್ಬೇಕು, ದೊಡ್ಡ ದೊಡ್ಡ ಗಾಡ್ಯಾಗ ಅಡ್ಡಾಡ್ಬೇಕು, ನಾನು ಹೆಲಿಕಾಪ್ಟರ್ನಾಗ ಅಡ್ಡಾಡ್ಬೇಕು, ನಾನು ನಾಟಕ ಮಾಡ್ಕೋತ ನನ್ನ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡ್ಬೇಕು ಅನ್ನೋರಲ್ಲ. ಅವ್ರು ನಿಜವಾಗ್ಲೂ ಹೇಳ್ತೀನಿ, 8 ಕ್ಷೇತ್ರ ಬರ್ತಾವ ನಮ್ಮ ಕ್ಷೇತ್ರ ಹಿಡ್ಕೊಂಡು. ಯಾಕಂದ್ರೆ ಒಂದು 2 ನಿಮಿಷ ನಿಮ್ಗೆ ಟೈಮ್ ತೊಗೊಳಕತ್ತೀನಿ, ಅವ್ರ ಬಗ್ಗೆ ಸ್ವಲ್ಪ ಅರ್ಥ ಆಗಲಿ. 8 ಕ್ಷೇತ್ರ ಬರ್ತಾವ: ಶಿಗ್ಗಾಂವ್, ಇದು ಕುಂದಗೋಳ, ನವಲಗುಂದ, ಧಾರವಾಡ, ಕಲಘಟಗಿ, ಹುಬ್ಳಿ ಧಾರವಾಡದಲ್ಲಿ 3 ಕ್ಷೇತ್ರ, ಹೀಗೆ ಸುಮಾರು 8 ಕ್ಷೇತ್ರ. ಪ್ರತಿಯೊಬ್ಬರಲ್ಲೂ ಇವತ್ತು ನನಗೆ ಭಾಳ ಮಂದಿ ಹೇಳ್ತಾರ, ನೀವು ಫೋನ್ ಎತ್ತಂಗಿಲ್ಲ ಅವ್ರು ಎತ್ತಾರಂತ. ಅಂತ ಒಬ್ಬ ನಾಯಕರು ಇಲ್ಲ, ಎಲ್ಲರೂ ಒಳ್ಳೆ ಗುಣಗಳನ್ನ ಹೇಳ್ಬೇಕಾಗ್ತದೆ. ಅಂತ ಒಬ್ಬರು ನಾಯಕರು ನೀವು ಅವ್ರು ಭೇಟಿ ಆಗಿರ್ಬೇಕಂದ್ರೆ, ಅವ್ರ ಭೇಟಿಯಾಗಿ ಏನಾದ್ರು ಕೆಲಸ ಹೇಳಿದ್ರೆ ಚಾಚು ತಪ್ಪದೆ ಮಾಡಿಕೊಡುವಂತ ಪ್ರಯತ್ನ ಮಾಡ್ತಾರೆ. ಅದರಿಂದ ಬಂಧುಗಳೇ, ನಾವೆಲ್ಲರೂ ಸೇರಿ ಏನು ವಿಧಾನಸಭೆ ಚುನಾವಣೆಯಲ್ಲಿ ನಾವು ಸೋತಿರ್ಬೋದು, ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ.